ಭಾರತದಲ್ಲಿ ಕ್ರಿಕೆಟ್ ಹೇಗೆ ಕೋಮುವಾದದ ಸಾಧನವಾಗಿ ಮಾರ್ಪಟ್ಟಿದೆ? ಒಂದು ಕಾಲದಲ್ಲಿ ಭಾರತೀಯರನ್ನ ಒಗ್ಗೂಡಿಸಿದಂತಹ ಕ್ರಿಕೆಟ್ ಈಗ ಜನರನ್ನ ಒಡೆಯೋದಿಕ್ಕೆ ಯಾಕೆ ಬಳಕೆ ಆಗ್ತಾ ಇದೆ? ಅತಿಯಾದ ರಾಷ್ಟ್ರೀಯತೆ ಭಾರತೀಯ ಕ್ರಿಕೆಟ್ಗೆ ಪ್ರವೇಶಿಸಿದ್ ಹೇಗೆ? ಕ್ರಿಕೆಟ್ ಹೆಸರಿನಲ್ಲಿ ಅಮಾಯಕರ ಮೇಲೆ ಹೇಗೆ ನಿರಾಧಾರ ಆರೋಪಗಳನ್ನು ಹೊರಿಸಲಾಗ್ತಾ ಇದೆ? ಕ್ರೀಡೆಗಳಲ್ಲಿ ಆಸಕ್ತಿ ಇಲ್ಲದವರನ್ನ ಪಾಕಿಸ್ತಾನವನ್ನ ಬೆಂಬಲಿಸ್ತಾ ಇದ್ದಾರೆ ಅಂತ ಯಾಕೆ ಸುಖ ಸುಮ್ಮನೆ ಆರೋಪ ಮಾಡ್ತಾ ಮತ್ತೆ ಅವ್ರ ಜೀವನ ಹೇಗೆ ನರಕ ಆಗತ್ತೆ? ವಿರಾಟ್ ಕೊಹ್ಲಿ ಅಂತ ಸೂಪರ್ ಸ್ಟಾರ್ ಕ್ರಿಕೆಟಿಗರು ಸಹೋದರತ್ವದ ಸಂದೇಶಗಳನ್ನ ನೀಡ್ತಾ ಇರುವಾಗ ಅವ್ರು ಆಡುವಂತ ಆಟನೇ ಅಮಾಯಕರ ಜೀವನವನ್ನ ನಾಶ ಮಾಡೋದಕ್ಕೆ ಹೇಗೆ ಬಳಕೆ ಆಗ್ತಾ ಇದೆ? ಟೀಮ್ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದೆ. ಆದ್ರೆ ಇದೇ ಚಾಂಪಿಯನ್ಸ್ ಟ್ರೋಫಿ ಗೆಲುವಿನ ಬಳಿಕ ನಡೆದಿರುವಂತಹ ಕೆಲವು ಘಟನೆಗಳು 2021ರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಬಳಿಕ ಅಮಾಯಕರಿಗಾಗಿರುವಂತಹ ಅನ್ಯಾಯಗಳ ಹಿನ್ನೆಲೆಯಲ್ಲಿ ಈಗ ಕೇಳಿರುವಂತಹ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಭಾರತದಲ್ಲಿ ಹೇಗೆ ಕ್ರಿಕೆಟ್ ಅನ್ನ ಮತಾಂಧರು ಇಲ್ಲಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕ್ರೀಡೆ ಅಂತ ಸಂದರ್ಭದಲ್ಲಿ ಗೆಲುವು ಎಲ್ಲರನ್ನ ಕೂಡಿಸೋದಾಗ್ಬೇಕೆ ಹೊರತು ಒಡೆಯಕೂಡದು. ಅಂಥ ಗೆಲುವು ಎಲ್ಲರನ್ನ ಒಳಗೊಳ್ಬೇಕು. ಆದ್ರೆ ದೇಶದ ಗೆಲುವು ಅನ್ನೋದು ಕೂಡ ಕೋಮು ಸ್ವರೂಪ ಪಡೆದುಕೊಂಡು ಬಿಡೋದು ತಲ್ಲಣಗೊಳಿಸುವಂತ ಸಂಗತಿ ಆಗ್ಬಿಟ್ಟಿದೆ. ಇದಕ್ಕೊಂದು ತಾಜಾ ಉದಾಹರಣೆ ಅಂತಂದ್ರೆ ಮೊನ್ನೆ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಭಾರತದ ಗೆಲುವಿನ ಸಂಭ್ರಮಾಚರಣೆ ಸಂದರ್ಭದಲ್ಲಿ ನಡೆದಂತಹ ಒಂದು ಹಿಂಸಾಚಾರ. ದುಬೈನಲ್ಲಿ ಭಾನುವಾರ ನಡೆದಂತಹ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಭಾರತ ನ್ಯೂಜಿಲೆಂಡ್ ತಂಡವನ್ನ ಸೋಲಿಸಿ ಚಾಂಪಿಯನ್ ಆಯಿತು. ಭಾರತ ಕ್ರಿಕೆಟ್ ತಂಡ ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿಯನ್ನ ಜಯಿಸಿದೆ. ಈ ಗೆಲುವನ್ನ ಇಡೀ ದೇಶನೇ ಸಂಭ್ರಮಿಸಿದೆ. ಆದ್ರೆ ಈ ನಡುವೆ ಗುಜರಾತ್ ಮತ್ತೆ ಮಧ್ಯಪ್ರದೇಶಗಳಲ್ಲಿ ಹಿಂಸಾಚಾರ ನಡೆದಿದೆ. ಮಧ್ಯಪ್ರದೇಶ ಮತ್ತೆ ಗುಜರಾತ್ನಲ್ಲಿ ಸಂಭ್ರಮಾಚರಣೆ ನಡೆಸ್ತಾ ಇದ್ದವರ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ದಾರೆ ಅನ್ನುವಂತಹ ಆರೋಪವನ್ನು ಹೊರಿಸಲಾಗಿತ್ತು. ವಿಜಯೋತ್ಸವದ ಆಚರಣೆ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಇಂದೋರ್ ಜಿಲ್ಲೆಯ ಮೋಹ್ ಅನ್ನುವಂಥ ಪಟ್ಟಣದಲ್ಲಿ ಘರ್ಷಣೆಗಳು ಭುಗಿಲೆದ್ದು ಒಂದು ದಿನದ ನಂತರ ಅಂದ್ರೆ ಸೋಮವಾರ 13 ಜನರನ್ನ ಹಿಂಸಾಚಾರದಲ್ಲಿ ತೊಡಗಿದ್ದಕ್ಕಾಗಿ ಅರೆಸ್ಟ್ ಮಾಡಲಾಗಿರುವಂತದ್ದು ವರದಿಯಾಗಿದೆ. ನ್ಯೂಜಿಲೆಂಡ್ ವಿರುದ್ಧ ದೇಶದ ಗೆಲುವನ್ನ ಸಂಭ್ರಮಿಸೋದಕ್ಕೆ ನಡೆದಂತಹ ವಿಜಯೋತ್ಸವ ಜಾಮಾ ಮಸೀದಿ ಪ್ರದೇಶವನ್ನ ಸಮೀಪಿಸಿದಾಗ ಗುಂಪೊಂದು ಕಲ್ಲು ತೂರಾಟ ನಡೆಸಿದಂತ ಆರೋಪ ಮಾಡಲಾಗಿದೆ. ಮಸೀದಿ ಕಡೆಗೆ ಪಟಾಕಿ ಎಸೆದ ಕಾರಣ ಈ ಒಂದು ಸಂಘರ್ಷ ಶುರುವಾಯಿತು ಅಂತ ಮಸೀದಿ ಹೊಣೆಗಾರರು ಹೇಳ್ತಾರೆ. ಕೆಲವರ ನಡುವೆ ವಾಗ್ವಾದ ನಡೆದು ಅದು ಎರಡೂ ಕಡೆಯವರ ನಡುವೆ ಕಲ್ಲು ತೂರಾಟಕ್ಕೆ ಕಾರಣ ಆಯಿತು ಅನ್ನೋದು ಪೊಲೀಸರ ಹೇಳಿಕೆಯಾಗಿದೆ. ಬೆಂಕಿ ಹಚ್ಚಿದಂತಹ ಘಟನೆಗಳು ಸಹ ನಡೆದವು. ಹಲವಾರು ವಾಹನಗಳನ್ನ ಸುಟ್ಟು ಅಲ್ಲಿ ಧ್ವಂಸಗೊಳಿಸಲಾಯಿತು ಅಂತ ವರದಿಗಳು ಹೇಳಿವೆ. ಪೊಲೀಸರ ಪ್ರಕಾರ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ 5 ಹಿಂಸಾಚಾರದ ಘಟನೆಗಳು ನಡೆದಿದ್ದು ಹಲವು ವಾಹನಗಳಿಗೂ ಬೆಂಕಿ ಹಚ್ಚಲಾಗಿದೆ. ಮಧ್ಯಪ್ರದೇಶದ ಇಂದೋರ್ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ 5 ಕಡೆಗೆ ಹಿಂಸಾಚಾರ ನಡೆದಿವೆ.
3 ಕಾರುಗಳು ಮತ್ತೆ ಹಲವಾರು ದ್ವಿಚಕ್ರ ವಾಹನಗಳ ಮೇಲೆ ದಾಳಿ ಮಾಡಿ ಬೆಂಕಿ ಹಚ್ಚಲಾಗಿದೆ. ಇಂದೋರ್ ಜಿಲ್ಲಾಧಿಕಾರಿ ಆಶೀಶ್ ಸಿಂಗ್ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದು, ಮೋಹ್ ಅನ್ನುವಂಥ ಪಟ್ಟಣದಲ್ಲಿ ಬೈಕ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ಆರೋಪಿಗಳ ವಿರುದ್ಧ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅಂದ್ರೆ NSA ಪ್ರಕರಣವನ್ನು ದಾಖಲಿಸಲಾಗಿದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳ ಒಂದು ಆಧಾರದ ಮೇಲೆ ಈ ಒಂದು FIR ಅನ್ನು ದಾಖಲಿಸಲಾಗಿದೆ. ಕೆಲವು ವಿಡಿಯೋಗಳು ಸಹ ಲಭ್ಯ ಆಗಿವೆ. ಘಟನೆಗೆ ಹಳೆಯ ದ್ವೇಷ ಕಾರಣ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. 3 ಕಾರುಗಳು ಮತ್ತೆ 10ಕ್ಕೂ ಹೆಚ್ಚು ಬೈಕ್ಗಳ ಮೇಲೆ ದಾಳಿ ಮಾಡಿ ಬೆಂಕಿ ಹಚ್ಚಲಾಗಿದೆ ಅಂತ ಮೋ ಪೊಲೀಸ್ ಠಾಣಾಧಿಕಾರಿ ರಾಹುಲ್ ಶರ್ಮಾ ಅವರು ಮಾಹಿತಿ ನೀಡಿದ್ದಾರೆ. 2 ರಾಜ್ಯಗಳಲ್ಲಿ ನಡೆದಂತಹ ಘಟನೆಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ ಪ್ರಕರಣವನ್ನು ದಾಖಲಿಸಲಾಗಿದ್ದು ಹಲವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಬಗ್ಗೆ ತನಿಖೆ ನಡೀತಾ ಇದೆ. ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಜರುಗಿಸಲಾಗುವುದು ಅಂತ ಪೊಲೀಸರು ಕೂಡ ಹೇಳಿದ್ದಾರೆ. ಗುಜರಾತ್ನ ಗಾಂಧಿನಗರ ಜಿಲ್ಲೆಯ ದೆಹಗಾಂ ಪಟ್ಟಣದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ತಡರಾತ್ರಿ ಬೈಕ್ ರ್ಯಾಲಿಯನ್ನು ನಡೆಸಿದ್ರು. ಈ ಸಂದರ್ಭದಲ್ಲಿ ಮುಸ್ಲಿಮರಿದ್ದಂತಹ ಪ್ರದೇಶದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾಗ ಕಡೆಗೆ ಅದು ಘರ್ಷಣೆ ಕಾರಣ ಆಗಿದೆ. ಇದೆಲ್ಲನೂ ಬಹಳನೇ ವಿಚಿತ್ರವಾಗಿದೆ. ಇತರ ಧಾರ್ಮಿಕ ಆಚರಣೆಗಳ ಹಾಗೆ ಕ್ರಿಕೆಟ್ ಕೂಡ ಕೋಮುವಾದಿ ಸಂಘರ್ಷಕ್ಕೆ ಬಳಕೆ ಆಗುವಂತಾಗಿರೋದು ವಿಪರ್ಯಾಸನೇ. ಹಾಗಂತ ಇದೇ ಯಾರೋ ಕೆಲವು ಪುಂಡರ ಕಾರಣದಿಂದಾಗಿ ಆಗೋದಲ್ಲ, ಇದು ಒಟ್ಟಾರೆ ಮನಸ್ಥಿತಿನೇ ಆ ರೀತಿ ಕೆಲಸ ಮಾಡ್ತಾ ಇದೆ ಇಲ್ಲಿ. ಅದಕ್ಕೆ ದ್ವೇಷ ಬಿತ್ತೋದೇ ಕೆಲಸ ಆಗಿದೆ. ಒಂದ್ ಕಡೆಗೆ ಈ ರೀತಿ ಗೆಲುವಿನ ಸಂಭ್ರಮಾಚರಣೆ ಕೋಮು ಸ್ವರೂಪ ಪಡೆದಿರುವಾಗಲೇ ಮತ್ತೊಂದ್ ಕಡೆಗೆ ಹೃದಯವನ್ನ ಆರ್ದ್ರಗೊಳಿಸುವಂತ ಘಟನೆ ಕೂಡ ನಡೆದಿದೆ. ಭಾರತ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ನಂತರ ವಿರಾಟ್ ಕೊಹ್ಲಿ ಅವರು ತಮ್ಮ ಸಹ ಆಟಗಾರ ಮೊಹಮ್ಮದ್ ಶಮಿ ಅವರ ತಾಯಿಯ ಪಾದ ಮುಟ್ಟಿ ನಮಸ್ಕರಿಸಿದ್ದಾರೆ. ಅದು ನಿಜಕ್ಕೂ ಹೃದಯ ಸ್ಪರ್ಶಿ ಕ್ಷಣ. ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇರುವಂತಹ ಕ್ಲಿಪ್ನಲ್ಲಿ ಕೊಹ್ಲಿ ತಮ್ಮ ಸಹ ಆಟಗಾರ ವೇಗದ ಬೌಲರ್ ಮೊಹಮ್ಮದ್ ಶಮಿ ಅವರ ಕುಟುಂಬದೊಂದಿಗೆ ಛಾಯಾಚಿತ್ರಗಳಿಗೆ ಪೋಸ್ ನೀಡೋ ಮೊದಲು ಶಮಿ ಅವರ ತಾಯಿಯ ಪಾದಗಳನ್ನ ಮುಟ್ಟಿ ನಮಸ್ಕರಿಸೋದನ್ನ ನಾವು ಕಾಣಬಹುದು. ಕೊಹ್ಲಿಯ ಈ ನಡೆ ಶಮಿ ಹಾಗೂ ಅವ್ರ ತಾಯಿಯನ್ನ ಭಾವುಕರಾಗಿಸಿದೆ. ಹೀಗಿರುವಾಗ್ಲೂ ಅದೇ ಕ್ರಿಕೆಟ್ ಯಾಕೆ ದ್ವೇಷಕ್ಕೂ ನೆಪವಾಗುತ್ತೆ ಅನ್ನೋದೇ ಇಲ್ಲಿ ಅರ್ಥವಾಗದಂತ ಪ್ರಶ್ನೆ ಆಗಿದೆ. 2021ರ T20 ವಿಶ್ವಕಪ್ನಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧ ಸೋತ ನಂತರ ಏನಾಯ್ತು? Adityanath ನೇತೃತ್ವದ ಉತ್ತರ ಪ್ರದೇಶ ಸರ್ಕಾರ ಪಾಕಿಸ್ತಾನದ ವಿಜಯವನ್ನ ಆಚರಿಸುವವರು ದೇಶದ್ರೋಹದ ಆರೋಪವನ್ನ ಎದುರಿಸಬೇಕಾಗುತ್ತೆ ಅಂತ ಘೋಷಣೆ ಮಾಡ್ತು. ಖಂಡಿತವಾಗಿಯೂ ನಾವೆಲ್ಲರೂ ರದ್ದುಗೊಳಿಸೋದಿಕ್ಕೆ ಬಯಸುವಂತ ಈ ದೇಶದ್ರೋಹ ಕಾನೂನನ್ನ ಜನರ ವಿರುದ್ಧ ಬಳಸಲಾಗಿದೆ ಅಂತ ಹಲವಾರು ಪ್ರಕರಣಗಳಿವೆ. ಅದಕ್ಕೂ ಹಿಂದೆ 2017ರಲ್ಲಿ ICC champions trophy ಫೈನಲ್ನಲ್ಲಿ ಪಾಕಿಸ್ತಾನ ಪರ ಘೋಷಣೆಗಳನ್ನ ಕೂಗಿ ಭಾರತದ ವಿರುದ್ಧದ ಗೆಲುವನ್ನ ಆಚರಿಸಿದಂತ ಆರೋಪದ ಮೇಲೆ ಮಧ್ಯಪ್ರದೇಶದ ಹಳ್ಳಿಯೊಂದರಲ್ಲಿ ಹಲವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವ್ರದೇ ಒಂದು ದಾರುಣವಾದಂತಹ ಕಥೆ ಇದೆ. ಮಧ್ಯಪ್ರದೇಶದ ಹಳ್ಳಿಯೊಂದರಲ್ಲಿ ಒಂದು ಡಜನ್ಗೂ ಹೆಚ್ಚು ಪುರುಷರು ಬಂಧಿಸಲ್ಪಟ್ಟಂತಹ 6 ವರ್ಷಗಳ ನಂತರ ಖುಲಾಸೆಗೊಂಡು ತಮ್ಮ ಜೀವನವನ್ನ ಮತ್ತೆ ಜೋಡಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. 2017ರ ಜೂನ್ 18ರಂದು ನಡೆದಂತ ಫೈನಲ್ ನಲ್ಲಿ ಎರಡೂ ದೇಶಗಳು ಮುಖಾಮುಖಿಯಾಗಿದ್ವು ಮತ್ತೆ ಪಾಕಿಸ್ತಾನ ಆ ಒಂದು ಪಂದ್ಯದಲ್ಲಿ ಗೆದ್ದಿತ್ತು. ಮಧ್ಯಪ್ರದೇಶದ ಬುರ್ಹಾನ್ಪುರ ಗ್ರಾಮದ 15 ಪುರುಷರು ಮತ್ತೆ 2 ಅಪ್ರಾಪ್ತ ವಯಸ್ಕರು ಪಾಕಿಸ್ತಾನ ತಂಡವನ್ನ ಬೆಂಬಲಿಸಿದ್ರು ಹಾಗೂ ಪಾಕಿಸ್ತಾನ ಪರ ಘೋಷಣೆಯನ್ನ ಕೂಗಿ ಪಟಾಕಿಗಳನ್ನ ಸಿಡಿಸಿದ್ರು ಅಂತ ಆರೋಪ ಮಾಡಲಾಗಿತ್ತು.
ಅವರು ಭಾರತ ಸರ್ಕಾರದ ವಿರುದ್ಧ ಪಿತೂರಿ ನಡೆಸ್ತಾ ಇದ್ದಾರೆ ಮತ್ತೆ ಪಾಕಿಸ್ತಾನವನ್ನ ಬೆಂಬಲಿಸ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಹೊರಿಸಲಾಗಿತ್ತು. IPC section 120B ಅಂದ್ರೆ ಕ್ರಿಮಿನಲ್ ಪಿತೂರಿ ಮತ್ತೆ 153A ಅಂದ್ರೆ ಧರ್ಮದ ಆಧಾರದ ಮೇಲೆ ಗುಂಪುಗಳ ನಡುವೆ ದ್ವೇಷವನ್ನ ಉತ್ತೇಜಿಸೋದರ ಅಡಿಯಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರು ಈ ರೀತಿ ಮಾಡಿದ್ರಿಂದ ಗ್ರಾಮದಲ್ಲಿ ಅಶಾಂತಿಯ ವಾತಾವರಣ ಉಂಟಾಗಿದೆ, ಆರೋಪಿಗಳು ಭಾರತ ದೇಶದ ಬಗ್ಗೆ ತಮ್ಮ ದ್ವೇಷವನ್ನ ಪ್ರದರ್ಶಿಸಿದ್ದಾರೆ ಅಂತ ಪ್ರಾಸಿಕ್ಯೂಷನ್ ನ್ಯಾಯಾಲಯಕ್ಕೆ ಹೇಳ್ತು. ಆದ್ರೂ 2023ರ ಅಕ್ಟೋಬರ್ 9ರಂದು ಅವರನ್ನ ಖುಲಾಸೆಗೊಳಿಸಲಾಯಿತು. ಪ್ರಾಸಿಕ್ಯೂಷನ್ ಮಾಡಿದಂತಹ ಆರೋಪವನ್ನ ಬೆಂಬಲಿಸುವಂತಹ ಸಾಕ್ಷ್ಯ ಇಲ್ಲ ಅಂತ ಅವರನ್ನ ಖುಲಾಸೆಗೊಳಿಸುವಾಗ ಕೋರ್ಟ್ ಹೇಳ್ತು. ಆದ್ರೆ 6 ವರ್ಷಗಳ ಬಳಿಕ ಖುಲಾಸೆಗೊಂಡವರಲ್ಲಿ ಯಾವ ಚೈತನ್ಯನೂ ಉಳಿದಿರಲಿಲ್ಲ. ತಮ್ಮ ಜೀವನಾನೇ ಸಂಪೂರ್ಣ ಹಾಳಾಗಿ ಹೋಗಿರೋದು ಅವರಿಗೆ ಅರಿವಾಗಿತ್ತು. ಪಾಕಿಸ್ತಾನವನ್ನ ಬೆಂಬಲಿಸಿದಂತಹ ಪ್ರಕರಣದಲ್ಲಿ ಖುಲಾಸೆಗೊಂಡ ಬಳಿಕ ಮಧ್ಯಪ್ರದೇಶದ ಆ ಗ್ರಾಮಸ್ಥರು ತಮ್ಮ ಜೀವನವನ್ನ ಮರಳಿ ಹೊಸತಾಗಿ ಕಟ್ಕೊಳ್ಬೇಕಾಗಿತ್ತು. 2017ರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ನಂತರ ಜೈಲ್ ಪಾಲಾದಂತಹ ಆ 17 ಮಂದಿ 6 ವರ್ಷಗಳಲ್ಲಿ ಅಗ್ನಿ ಪರೀಕ್ಷೆಯನ್ನು ಎದುರಿಸಿದ್ರು. ಮೈದಾನದಲ್ಲಿ ಯಾರೋ ಗೆಲ್ತಾರೆ, ಯಾರೋ ಸೋಲ್ತಾರೆ, ಆದ್ರೆ ಆ ಗೆಲುವು ಅಥವಾ ಸೋಲು ಯಾವುದೋ ಒಂದು ಅಮಾಯಕರು ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡುವಂತ ರಾಜಕೀಯ ಇದು ಎಂಥದ್ದಿದು? ಕೊನೆಗೆ ಅವ್ರ ಮೇಲಿನ ಆರೋಪಗಳೇ ಸುಳ್ಳು, ಅದಕ್ಕೆ ಯಾವುದೇ ಪುರಾವೆನೇ ಇಲ್ಲ ಅಂತ ಬೇರೆ ಸಾಬೀತಾಯ್ತು. ಹಾಗಾದ್ರೆ ಆ ಒಂದು ಅಮಾಯಕರ ಜೀವನದ ಅತ್ಯಮೂಲ್ಯ 6 ವರ್ಷಗಳನ್ನ ಅವ್ರಿಗೆ ಯಾರು ಮರಳಿಸ್ತಾರೆ? ಅವ್ರು ಎದುರಿಸಿದಂತಹ ಒಂದು ದೈಹಿಕ ಮಾನಸಿಕ ನೋವಿಗೆ, ಆರ್ಥಿಕ ನಷ್ಟಕ್ಕೆ, ಅವಮಾನಕ್ಕೆ ಪರಿಹಾರ ಕೊಡೋರು ಯಾರು? ಅವ್ರ ಜೈಲಿನಲ್ಲಿದ್ದಾಗ ಅವ್ರ ಮನೆಯವರು ಎದುರಿಸಿದಂತಹ ಕಷ್ಟ ಕಾರ್ಪಣ್ಯಗಳಿಗೆ, ಅವಮಾನಗಳಿಗೆ ಯಾರು ಹೊಣೆ ಹೊರ್ತಾರೆ? ಕ್ರಿಕೆಟ್ ಮೇಲೆ BCCI ಹೊಂದಿರುವಂತಹ ಅಧಿಕಾರವನ್ನ ಕೂಡ ಈ ನಿಟ್ಟಿನಿಂದಾನೇ ನಾವು ನೋಡ್ಬೇಕು. ಕ್ರೀಡೆಯಲ್ಲಿ ಹೆಚ್ಚುತ್ತಾ ಇರುವಂತಹ ಅತಿ ರಾಷ್ಟ್ರೀಯತೆ ಇಡೀ ವಾತಾವರಣವನ್ನು ಮತ್ತಷ್ಟು ಹದಗೆಡಿಸಿದೆಯಾ ಅನ್ನುವಂಥ ಪ್ರಶ್ನೆ ಕಾಡುತ್ತೆ. ಭಾರತೀಯ ಕ್ರಿಕೆಟ್ನಲ್ಲಿ ಉದ್ದೇಶಪೂರ್ವಕವಾಗಿಯೇ ರಾಷ್ಟ್ರೀಯತೆಯನ್ನ ಅತಿಗೊಳಿಸೋದು ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ ಪರಿಣಿತರು. ಈ ರೀತಿಯ ದೇಶಭಕ್ತಿಯನ್ನ ಕೇಂದ್ರದಲ್ಲಿರುವಂತಹ ಸರ್ಕಾರ ಮತ್ತೆ ಅದರ ಬೆಂಬಲಿಗರು ಹೆಚ್ಚು ಮಾಡ್ತಾ ಇದ್ದಾರೆ ಅಂತ ವರದಿಗಳು ಹೇಳ್ತವೆ. ಗೆಲುವನ್ನ ಸಾರ್ವಜನಿಕವಾಗಿ ದೊಡ್ಡ ಗುಂಪುಗಳಲ್ಲಿ ಆಚರಿಸೋದನ್ನ ನಾವು ನೋಡ್ತಾ ಇದ್ದೀವಿ. ಇದು ಮತ್ತೊಮ್ಮೆ ರಾಷ್ಟ್ರೀಯತೆ ಮತ್ತು ಕ್ರಿಕೆಟ್ ನಡುವಿನ ಸಂಪರ್ಕದ ಕುರಿತು ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಭಾರತದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಏಷ್ಯಾದಲ್ಲಿ ಇಂಥದೊಂದು ಸಮಸ್ಯೆ ವ್ಯಾಪಿಸಿದೆ. ಕ್ರಿಕೆಟ್ನೊಂದಿಗೆ ರಾಷ್ಟ್ರೀಯ ಗುರುತನ್ನ ಜೋಡಿಸುವಂತ ಒಂದು ವಿಚಾರವನ್ನ ನೋಡಿದ್ರೆ ಅದು ಹಿಂದೇನೂ ಇತ್ತು. ಆದ್ರೆ ಕಳೆದ 10 ವರ್ಷಗಳಲ್ಲಿ ಕಂಡಿರುವಂತಹ ಬದಲಾವಣೆ ಅಂತ ಅಂದ್ರೆ ಅದು ಹೈಪರ್ ನ್ಯಾಷನಲಿಸಂ ಆಗಿ ಮಾರ್ಪಟ್ಟಿದೆ ಮತ್ತು ಅದು ಮುಸ್ಲಿಂ ಆಟಗಾರರನ್ನ ಬಹಿರಂಗವಾಗಿ ನಿಂದಿಸುವಂತಹ ಸರ್ಕಾರಿ ಬೆಂಬಲಿತ ನಡೆಯಾಗ್ಬಿಟ್ಟಿದೆ. ಮೊನ್ನೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮಿಂಚಿದಂತಹ ಮೊಹಮ್ಮದ್ ಶಮಿ ವಿರುದ್ಧನೇ ಬಲಪಂಥೀಯರು ಅದೆಷ್ಟು ಅಪಪ್ರಚಾರ ನಡೆಸಿಲ್ಲ. ಅವರು ವಿಕೆಟ್ ಪಡೆಯೋದಕ್ಕೆ ವಿಫಲ ಆದಾಗ್ಲೆಲ್ಲ ಅವರನ್ನ ಅದೆಷ್ಟು ಕೆಟ್ಟದಾಗಿ ಜರೆದಿದ್ದಾರೆ ಈ ಹಿಂದುತ್ವ ಟ್ರೋಲರ್ಗಳು. ದೊಡ್ಡ ಪ್ರಶ್ನೆ ಏನು ಅಂತ ಅಂದ್ರೆ, ಕ್ರಿಕೆಟ್ ಕೇವಲ ಒಂದು ರಾಜಕೀಯ ಸಾಧನನ, ಅದು ಕೂಡ ದೊಡ್ಡ ವ್ಯವಹಾರದೊಂದಿಗೆ ಸೇರ್ಕೊಂಡಿದೆಯಾ ಅನ್ನೋದು.
ಭಾರತದಲ್ಲಿ ಇಲ್ಲಿ ವಿಶೇಷವಾಗಿ ಈ ರೀತಿಯ ಹೈಪರ್ ರಾಷ್ಟ್ರೀಯತೆಯನ್ನ, ಕ್ರಿಕೆಟ್ ಸುತ್ತಲಿನ ಈ ರೀತಿಯ ದೇಶಭಕ್ತಿಯನ್ನ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಹೆಚ್ಚಿಸಿದೆ. ಕ್ರಿಕೆಟ್ ನೋಡುವವರು ಎಲ್ಲರೂ ಇಂಥ ಅತಿರೇಕವನ್ನ ತೋರಿಸೋದಿಲ್ಲ. ಅತಿರೇಕವನ್ನ ಅಸಹ್ಯಕರವಾಗಿ ಕಾಣುವಂತ ಲಕ್ಷಾಂತರ ಜನ ಇದ್ದಾರೆ. ಕೆಲವರು ಮಾತ್ರನೇ ಅತಿಯಾಗಿ ವರ್ತಿಸ್ತಾರೆ ಮತ್ತೆ ಸರ್ಕಾರಿ ಪ್ರಾಯೋಜಿತ ಹೈಪರ್ ರಾಷ್ಟ್ರೀಯತೆ ಅಲ್ಲಿದೆ. BCCI ಯಾವಾಗಲೂ ರಾಜಕಾರಣಿಗಳನ್ನ ಒಳಗೊಂಡಿರುತ್ತೆ. ಕಳೆದ 5 ವರ್ಷಗಳಲ್ಲಿ ಇದು ಒಂದೇ ಪಕ್ಷದ ಸಿದ್ಧಾಂತದಿಂದ ನಿಯಂತ್ರಿಸಲ್ಪಟ್ಟಿದೆ. ಇದು ಮೊದಲು ಆ ರೀತಿ ಇರಲಿಲ್ಲ. ಇದನ್ನ ಈಗ ಒಂದೇ ಪಕ್ಷ ವಹಿಸ್ಕೊಂಡಿದೆ, ಬಿಜೆಪಿ ಮತ್ತೆ ಅವ್ರ ಜನರು ಅದರಲ್ಲಿದ್ದಾರೆ. ಭಾರತೀಯ ತಂಡ ಇತರರಿಗಿಂತ ಹೆಚ್ಚು ಸರಣಿಗಳನ್ನ ಆಡುತ್ತೆ. ಭಾರತೀಯ ತಂಡ ಹಲವು ದೇಶಗಳಿಗೆ ಪ್ರವಾಸ ಕೈಗೊಳ್ಳುತ್ತೆ. ಭಾರತ ಪ್ರಪಂಚದ ಯಾವುದೇ ಭಾಗದಲ್ಲಿ ಕ್ರಿಕೆಟ್ ಆಡೋದಿಕ್ಕೆ ಹೋದಾಗ ಆ ನಿರ್ದಿಷ್ಟ ತಂಡದ ಕ್ರಿಕೆಟ್ ಮಂಡಳಿಗೆ ದೂರದರ್ಶನ ಹಕ್ಕುಗಳು ಸಿಗುತ್ತವೆ. ಪ್ರಸಾರ ಮಾಡ್ಲಿರೋರಿಗೆ ಭಾರತೀಯರು ವೀಕ್ಷಿಸಲಿದ್ದಾರೆ ಅನ್ನೋದು ತಿಳಿದಿದೆ. ಭಾರತೀಯ ಕ್ರಿಕೆಟ್ ಇಲ್ಲದೆ ಕ್ರಿಕೆಟ್ ಉಳಿಯೋದಿಲ್ಲ. ಭಾರತೀಯ ಕ್ರಿಕೆಟ್ ಇಲ್ಲದೆ ಕ್ರಿಕೆಟ್ನ ಈ ಶತಕೋಟಿ ಡಾಲರ್ ವ್ಯವಹಾರ ಕೂಡ ಬದುಕುಳಿಯೋದಿಲ್ಲ ಅಂತ ಪರಿಣಿತರು ಹೇಳ್ತಾರೆ. ಪ್ರತಿ ICC tournament ನಲ್ಲಿ ಭಾರತ ಪಾಕಿಸ್ತಾನ ಪಂದ್ಯ ಕಡ್ಡಾಯ ಅನ್ನುವಂತಾಗ್ಬಿಟ್ಟಿದೆ. ಯಾಕಂತಂದ್ರೆ ಈ ಎರಡು ತಂಡಗಳು ಪರಸ್ಪರ ಸಾಕಷ್ಟು ಆಡದಿದ್ರೆ ಕ್ರಿಕೆಟ್ನ ಆರ್ಥಿಕತೆ ಕುಸಿಯುತ್ತೆ ಅಂತ ಭಾವಿಸಲಾಗುತ್ತೆ. ಈಗ ICC ಭಾರತದ ಆಟವನ್ನ ನೋಡೋದಿಕ್ಕೆ ಆಸಕ್ತಿ ಹೊಂದಿರದ ಯಾವುದೇ ದೇಶದೊಂದಿಗೆ ಭಾರತ ಆಡಬಾರ್ದು ಅಂತ ಯೋಚಿಸುತ್ತೆ. ಈ ರೀತಿ ಕ್ರಿಕೆಟ್ ಬರೀ ಒಂದು ಆಟ ಆಗಿ ಉಳ್ಕೊಂಡಿಲ್ಲ, ಅದೇ ಒಂದು ದೊಡ್ಡ ರಾಜಕೀಯ ಆಗ್ಬಿಟ್ಟಿದೆ. ಇನ್ನು ಈ ರಾಜಕೀಯದಲ್ಲಿ ಕ್ರಿಕೆಟ್ ಅನ್ನುವಂಥ ಕ್ರೀಡೆ ಸೋತಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬಹಳ ಮಹತ್ವದ್ದು. ಕ್ರಿಕೆಟ್ ಅನ್ನ ಜಾಗತಿಕ ಕ್ರೀಡೆಯಾಗಿಸ್ಬೇಕು ಅಂತ ಬೇಡಿಕೆ ಕೇಳಿ ಬರ್ತಾ ಇರುವಾಗಲೇ ಕ್ರಿಕೆಟ್ ಅನ್ನ ಹೆಚ್ಚೆಚ್ಚು ಭಾರತ ಪರ ಇರುವಂತೆ ನಡೆಸಲಾಗ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.